ಧರ್ಮದ ಪರಿಕಲ್ಪನೆ ನಮ್ಮಲ್ಲಿ ಬಹಳ ತಪ್ಪಾಗಿದೆ. ಅದನ್ನು ಸೂತಪುರಾಣಿಕರು ನಮಗೆ ಮೊದಲು ತಿಳಿಸಿಕೊಡ್ತಾರೆ. ಧರ್ಮಸ್ಯ ಹ್ಯಾಪವರ್ಗಸ್ಯ ನಾರ್ಥೋರ್ಥಾಯೇಹ ಕಲ್ಪತೆ ಅಂತ ಒಂದು ಪಠ್ಯಭಾಗ ಇದೆ ಪ್ರಥಮ ಸ್ಕಂದದಲ್ಲಿ. ಬಹಳ ರೋಚಕವಾಗಿರತಕ್ಕಂಥ ವಿಷಯ ಅದು. ನಮ್ಮ ಕಲ್ಪನೆ ಹೇಗಿದೆ ಅಂದರೆ, ನಾವು ಹೀಗೆ ವಿಚಾರ ಮಾಡ್ತೇವೆ, ನಾನು ಮೊನ್ನೆ ಇಂಥ ಒಂದು ಪುಣ್ಯ ಕಾರ್ಯಕ್ಕೋಸ್ಕರ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಡೊನೇಷನ್ ಕೊಟ್ಟೆ, ಎಲ್ಲೋ ಒಂದು ಲಕ್ಷ ರೂಪಾಯಿ ಸ್ಟಕ್ ಆಗಿತ್ತು, ಬರೋದಿಲ್ಲ ಅಂದ್ಕೊಂಡಿದ್ದೆ, ಬಂದ್ಬಿಡ್ತು ನೋಡಿ, ಆಹ್ ಬಹಳ ಸಂತೋಷ ಆಯ್ತು ನನಗೆ. ಅಂದರೆ ಪುಣ್ಯ ಕಾರ್ಯವನ್ನು ಮಾಡಿದಾಗ ದುಡ್ಡು ಬಂತು ಅಂದರೆ ನಮಗೆ ಸಂತೋಷ, ದುಡ್ಡು ಬರದೇ ಇದ್ದರೆ ಆವಾಗ ಅಯ್ಯೋ ಸುಮ್ಮನೆ ದುಡ್ಡು ಕೊಟ್ಬಿಟ್ಟೆ, ಬಹಳ ಕೊಟ್ಬಿಟ್ಟೆ, ಅಲ್ಲ ಸ್ವಾಮಿಗಳಿಗೆ ಕೊಟ್ಟೆ, ಇಲ್ಲಿ ಸಂಸ್ಥೆಗೆ ಕೊಟ್ಟೆ, ಎಲ್ಲ ವ್ಯರ್ಥ ಆಗಿ ಹೋಯಿತು ಅಂತ ಅಂದ್ಕೊಳ್ತೇವೆ. ಅದಕ್ಕೆ ಸೂತ ಪುರಾಣಿಕರು ಹೇಳ್ತಾರೆ, ದೇವರು ನಿಮಗೆ ದುಡ್ಡು ಕೊಟ್ಟದ್ದು ಯಾಕೆ ಅಂತ ಮೊದಲು ಸರಿಯಾಗಿ ತಿಳ್ಕೊಳ್ಳಿ ಅಂತಾರೆ. ಯಾಕೆ ಕೊಟ್ಟಿದ್ದಾರೆ ದೇವರು ನಿಮಗೆ? ಧರ್ಮಸ್ಯ ಹ್ಯಾಪವರ್ಗ್ಯಸ್ಯ ನಾರ್ಥೋ ಅರ್ಥಾಯೇಹ ಕಲ್ಪತೆ. ದುಡ್ಡು ದ್ವಿಗುಣ ತ್ರಿಗುಣ ಮಾಡಿ ನೀವು ಬ್ಯಾಂಕಿನಲ್ಲಿ ಎಫ್ ಡಿ ಮಾಡಲಿಕ್ಕೋಸ್ಕರ, ಶೇರ್ನಲ್ಲಿ ಹಾಕಲಿಕ್ಕೋಸ್ಕರ ದುಡ್ಡು ದೇವರು ಕೊಟ್ಟದ್ದಲ್ಲ. ದೇವರು ದುಡ್ಡು ಕೊಟ್ಟದ್ದು ಧರ್ಮ ಕಾರ್ಯಗಳನ್ನು ಮಾಡಿ ಅವನ ಪ್ರೀತಿಯನ್ನು ಗಳಿಸ್ಲಿಕ್ಕೋಸ್ಕರ ಭಗವಂತ ಕೊಟ್ಟಿದ್ದಾನೆ.